ನಮ್ಮ ಹಣೆ ಬರಹವನ್ನು ನಮ್ಮ ಈ ಆಳ ಮನಸ್ಸಿನಲ್ಲಿ ಪ್ರತಿ ಕ್ಷಣ ಪ್ರತಿ ಕ್ಷಣ ಬರ್ಕೊಳ್ತಾ ಇರ್ತೀವಿ. ಇದನ್ನು buddha ಕಂಡುಹಿಡ್ದ. ಮನುಷ್ಯನ ಮನಸ್ಸು ಯಾವಾಗಲೂ ಆಲೋಚನೆ ಮಾಡ್ತಾ ಇರುತ್ತೆ. ಈ ಆಲೋಚನೆಗಳನ್ನು ಸಂಖಾರ ಅಂತ ಹೇಳ್ತಾರೆ. ಮೆಂಟಲ್ ವೊಲಿಷನಲ್ ಆ್ಯಕ್ಷನ್ಸ್ ಅಂತ. ಬುದ್ಧಿಪೂರ್ವಕವಾಗಿ ಮನಸ್ಸು ಮಾಡುವ ಎಲ್ಲ ಆಲೋಚನೆಗಳಿಗೂ ಸಂಖಾರ ಅಥವಾ ಸಂಸ್ಕಾರ ಅಂತಾರೆ. ಸಂಸ್ಕಾರ ಅನ್ನೋದು ಸಂಸ್ಕೃತ ಶಬ್ದ, ಸಂಖಾರ ಅನ್ನೋದು ಅದಕ್ಕೆ ಸಮಾನವಾದ ಪಾಲಿ ಭಾಷೆಯ ಶಬ್ದ. ಈ ಸಂಖಾರ ಅನ್ನುವ ಶಬ್ದಕ್ಕೆ ಬಹಳ ವಿಸ್ತಾರವಾದ ಅರ್ಥವಿದೆ. ಸಂಖಾರ ಅಂದರೆ ಮನಸ್ಸಿನ ಪ್ರತಿಕ್ರಿಯೆಯೂ ಹೌದು ಮತ್ತು ಇದೇ ಪುನರ್ಜನ್ಮಕ್ಕೆ ಕಾರಣ ಸಹ. ಈ ರೀತಿಯ ಸಂಖಾರಗಳಲ್ಲಿ ಮೂರು ಬಗೆ ಇದೆ. ಒಂದು, ನೀರಿನ ಮೇಲೆ ಎಳೆದ ಗೆರೆಯಂತೆ, ಎಳೆದೊಡನೆಯೇ ಅಳಿಸಿ ಹೋಗುತ್ತೆ, ಅಂದರೆ ಈ ಸಂಖಾರಗಳು ಬೀಜಗಳಾಗೋದಿಲ್ಲ. ಇನ್ನೊಂದು, ಒದ್ದೆ ಮಣ್ಣಿನ ಮೇಲೆ ಗೆರೆ ಎಳೆದ ಹಾಗೆ, ಇದು ಕೆಲವು ಗಂಟೆಗಳ ಕಾಲ ಇದ್ದು ಮತ್ತೆ ಮಾಸಿ ಹೋಗುತ್ತೆ, ಇದು ಕೂಡ ಬೀಜವಾಗೋದಿಲ್ಲ. ಆದರೆ ಮೂರನೇ ಬಗೆಯ ಸಂಖಾರಗಳು ಬಂಡೆಯ ಮೇಲೆ ಉಳಿ ಮತ್ತು ಸುತ್ತಿಗೆಗಳಿಂದ ಕೊರೆದು ಕೊರೆದು ಆಳ ಆಳವಾಗಿ ಮಾಡಿದಂಥ ಸಂಖಾರಗಳು. ಈ ಸಂಖಾರಗಳು ನಮ್ಮ ದುಃಖದ ಮೂಲ ಮತ್ತು ಪುನರ್ಜನ್ಮಕ್ಕೆ ಸಹ ಇವೇ ಕಾರಣ. ಇದನ್ನು ಕಂಡುಕೊಂಡ buddha ಈ ರೀತಿಯ ಈ ಮನಸ್ಸಿನ ಪ್ರತಿಕ್ರಿಯೆ ಮಾಡುವ ಸ್ವಭಾವವನ್ನು ಬದಲಾಯಿಸಿದರೆ ನಂತರ ಈ ರೀತಿಯ ಸಂಖಾರದ ಬೀಜಗಳನ್ನು ಇದು ಶೇಖರ ಮಾಡಿಕೊಂಡಿವೆ, ಇದನ್ನು ತೆಗೆಯಲು ಸಾಧ್ಯವಾದರೆ ಮನುಷ್ಯ ತನ್ನ ದುಃಖದಿಂದ ಶಾಶ್ವತವಾಗಿ ಮುಕ್ತನಾಗಬಹುದು, ಈ ರೀತಿಯಲ್ಲಿ ಮುಕ್ತಿಯನ್ನು ಪಡೆಯಬಹುದು ಅನ್ನೋದನ್ನು ಇವನು ಕಂಡುಕೊಂಡು, ಇದಕ್ಕಾಗಿ ಇವನು ಒಂದು ಬಹಳ ಸ್ಪಷ್ಟವಾದ ಖಚಿತವಾದ ಮಾರ್ಗವನ್ನು ಬೋಧಿಸ್ತಾ, ಇದು ಈ ಮಾರ್ಗದಲ್ಲಿ ಮನುಷ್ಯ ನಡೀತಾ ಈ ಸಾಧನೆಯನ್ನು ಮಾಡಿದರೆ ನಿಧಾನವಾಗಿ ತನ್ನ ಸ್ವಭಾವವನ್ನೇ ಬದಲಾಯಿಸಿಕೊಳ್ಬಹುದು ಮತ್ತು ಸಂಪೂರ್ಣವಾಗಿ ಪರಿವರ್ತಿತನಾದ ವ್ಯಕ್ತಿಯಾಗಿ ಸಂಪೂರ್ಣವಾಗಿ ಮುಕ್ತನಾಗಬಹುದು. ಇದಕ್ಕೆ ಇವನು ಕೊಟ್ಟ ಮಾರ್ಗ ಆರ್ಯ ಅಷ್ಟಾಂಗ ಮಾರ್ಗ. ಅರಿಯೋ ಅಟ್ಟಂಗಿಕೋ ಮಗ್ಗೋ ಅಂತ ಇದನ್ನು ಪಾಲಿಯಲ್ಲಿ buddha ಕರೆದ. ಅಂದರೆ 8 ಅಂಗಗಳನ್ನುಳ್ಳ ಒಂದು ಮಾರ್ಗ. ಈ ಮಾರ್ಗದಲ್ಲಿ ಅಂದರೆ ಇದು ಒಂದು ರೀತಿಯ ಮನಸ್ಸಿನ ತರಬೇತಿ. ಈ ತರಬೇತಿಗೆ ತನ್ನನ್ನು ಒಡ್ಡಿಕೊಂಡ ಮನುಷ್ಯ ನಿಧಾನವಾಗಿ ತನ್ನ ಮನಸ್ಸಲ್ಲಿರುವ ಎಲ್ಲ ದೌರ್ಬಲ್ಯಗಳನ್ನು ಕಳೆದು ಒಳ್ಳೆಯ ಗುಣಗಳನ್ನು ಬೆಳೆಸಿಕೊಂಡು ಸಂಪೂರ್ಣವಾಗಿ ಪರಿವರ್ತಿತನಾಗ್ತಾನೆ, ಆರ್ಯನಾಗ್ತಾನೆ, ಸಜ್ಜನನಾಗ್ತಾನೆ, ಸಂತನಾಗ್ತಾನೆ. ಈ ರೀತಿಯ ಈ ಸಾಧನೆ ಈ ಆಳ ಮನಸ್ಸಿನ ಬದಲಾವಣೆಯಾದ್ದರಿಂದ, ಆಳ ಮನಸ್ಸು ಬಹಳ ಪ್ರಚಂಡ ಶಕ್ತಿಯಾದ್ದರಿಂದ ಇದನ್ನು ಮಾಡೋದು ಬಹಳ ಕ್ಲಿಷ್ಟವಾದ ಕೆಲಸ.
ಒಂದು ಅರ್ಥದಲ್ಲಿ ಇದನ್ನು ಆಳ ಮನಸ್ಸಿನ ಶಸ್ತ್ರಕ್ರಿಯೆ ಅಂತ ಹೇಳ್ಬಹುದು. ಹೇಗೆ ಶಸ್ತ್ರಕ್ರಿಯೆಗೆ, ಅಂಗಾಂಗದ ಶಸ್ತ್ರಕ್ರಿಯೆಗೆ ಸರಿಯಾದ ಪರಿಸರ, ಸರಿಯಾದ ಸಲಕರಣೆ, ನುರಿತ ವೈದ್ಯರು ಬೇಕೋ, ಅದೇ ರೀತಿಯಲ್ಲಿ ಈ ಆಳ ಮನಸ್ಸಿನ ಶಸ್ತ್ರಕ್ರಿಯೆಗೆ ಸಹ ಇನ್ನೂ ಹೆಚ್ಚು ಸೂಕ್ಷ್ಮವಾದ ಸಾಧನೆ ಸಲಕರಣೆ ಬೇಕು. ಅದಕ್ಕಾಗಿ 10 ದಿನಗಳ ಧ್ಯಾನದ ಶಿಬಿರಗಳನ್ನು ಏರ್ಪಡಿಸಲಾಗುತ್ತೆ. ಅದರಲ್ಲಿ ಈ ಸಾಧನೆಯನ್ನು ಕಲಿಸಲಾಗುತ್ತೆ. ಮತ್ತು ಇದಕ್ಕೆ ಸಲಕರಣೆ, ಬಾಹ್ಯ ಸಲಕರಣೆ ಸಾಧ್ಯವಿಲ್ಲ. ನಮ್ಮ ಮೇಲ್ಮನಸ್ಸನ್ನೇ ಸಲಕರಣೆಯನ್ನಾಗಿ ಬಳಸ್ಕೊಳ್ತೀವಿ. ಆದರೆ ನಮ್ಮ ಮೇಲ್ಮನಸ್ಸು ಸಾಧಾರಣವಾಗಿ ಅದು ಇರುವ ರೀತಿ ಇದು ಅಶಾಂತವಾಗಿರುತ್ತೆ, ಬಹಳ ಚಂಚಲವಾಗಿ ಹಲವು ವಸ್ತುಗಳ ಮಧ್ಯೆ ಚದುರಿ ಹೋಗಿರುತ್ತೆ. ಇದು ನಮ್ಮ ನಿಯಂತ್ರಣಕ್ಕೆ ಸಹ ಸಿಗೋದಿಲ್ಲ. ಅದಕ್ಕಾಗಿ ಪೂರ್ವಭಾವಿಯಾಗಿ ನಾವು ಇದನ್ನು ಈ 3 ದಿನ ಒಂದು ಹೊಸ ಸಾಧನೆಯನ್ನು ಕಲಿಸ್ಕೊಡ್ತಾರೆ. ಈ ಮುಖ್ಯವಾಗಿ ನಾವು buddha ಕಲಿಸಿಕೊಟ್ಟ vipassana dhyana ಈ ಸಾಧನೆಗಾಗಿ ಪೂರ್ವಸಿದ್ಧತೆಯಾಗಿ 3 ದಿನ ಉಸಿರಾಟದ ಸಾಧನೆಯನ್ನು ಮಾಡಬೇಕಾಗತ್ತೆ. ಈ ಉಸಿರಾಟದ ಸಾಧನೆ ಕಣ್ಮುಚ್ಚಿ ಧ್ಯಾನ ಭಂಗಿಯಲ್ಲಿ ಕುಳಿತು ಒಳಗೆ ಬರುತ್ತಿರುವ ಮತ್ತು ಹೊರಗೆ ಹೋಗುತ್ತಿರುವ ಉಸಿರನ್ನು ಕೇವಲ ಅರಿಯುವ ಅಥವಾ ಗಮನಿಸುವ ಈ ಸಾಧನೆಯನ್ನು anapana ಸತಿ ಅಂತ ಹೇಳ್ತಾರೆ. ಸತಿ ಅಂದರೆ ಅರಿವು, anapana ಅಂದರೆ ಉಸಿರಾಟ. ಇದು ಮೂಗಿನ ದ್ವಾರದಲ್ಲಿ ಮನಸ್ಸನ್ನು ಕೇಂದ್ರೀಕರಿಸಿ ಒಳ ಬರುತ್ತಿರುವ ಉಸಿರು ಹೇಗೆ ಬರುತ್ತಿದೆಯೋ ಹಾಗೆ, ಹೊರ ಹೋಗುತ್ತಿರುವ ಉಸಿರು ಹೇಗೆ ಹೋಗುತ್ತಿದೆಯೋ ಹಾಗೆ ಕೇವಲ ಮುಚ್ಚಿದ ಕಣ್ಣುಗಳಿಂದ ಅರಿಯುವ ಕ್ರಿಯೆ ಅಷ್ಟೇ. ಇದು ಪ್ರಾಣಾಯಾಮವಲ್ಲ. ಮನಸ್ಸನ್ನು ಇದಕ್ಕೆ ನಿಯಂತ್ರಣ ಮಾಡುವ ಅಗತ್ಯವಿಲ್ಲ. ಮತ್ತು ಈ ಉಸಿರಿನೊಟ್ಟಿಗೆ ಯಾವುದಾದರೂ ಬೀಜಾಕ್ಷರವನ್ನೋ ಮಂತ್ರವನ್ನೋ ಶಬ್ದವನ್ನೋ ಹೆಸರನ್ನೋ ಬೆರೆಸ್ಕೊಳ್ಬಾರ್ದು. ಹಾಗೆ ಮಾಡಿದರೆ ಈ ಆಳ ಮನಸ್ಸು ಈ ಕೆಲಸವನ್ನು ಮಾಡಲಾರದು. ಆದ್ದರಿಂದ ಈಗ vipassana ಅನ್ನುವ ಒಂದು ಸಾಧನೆಗೆ ಇದು ಪೂರ್ವ ಸಿದ್ಧತೆ. 2-3 ದಿನ ಈ ಸಾಧನೆ ಮಾಡುವಾಗ ಮನಸ್ಸು ಸೂಕ್ಷ್ಮವೂ ತೀಕ್ಷ್ಣವೂ ಏಕಾಗ್ರವೂ ಆಗಿ ಮೂಗಿನ ದ್ವಾರದ ಬಳಿ ಯಾವುದಾದರೂ ಒಂದು ಸಂವೇದನೆಯನ್ನು ಅರಿಯುವ ಸಾಮರ್ಥ್ಯವನ್ನು ಪಡೆಯುತ್ತೆ. ಪಶ್ಯನ ಅಂದರೆ ತೆರೆದ ಕಣ್ಣಿನಿಂದ ವಸ್ತುಗಳು ಹೇಗಿವೆಯೋ ಅದನ್ನು ನೋಡೋದು. vipassana ಅಂದರೆ ಮುಚ್ಚಿದ ಕಣ್ಣಿನಿಂದ ಈ ವಸ್ತು ಅದರ ಗುಣ ಸ್ವಭಾವಗಳೊಟ್ಟಿಗೆ ಹೇಗೆ ಇದೆ ಅನ್ನೋದನ್ನು ನೋಡೋದು. ಈ ಸಾಧನೆ ಸಂಪೂರ್ಣವಾಗಿ ವಾಸ್ತವತೆಯ ನೆಲೆಗಟ್ಟಿನ ಮೇಲೆ ನಿಂತು ಪ್ರಯೋಗ ಮಾಡಬಹುದಾದಂಥ, ಅಂದರೆ ಪ್ರಾಕ್ಟಿಕಲಿ ಮಾಡಬಹುದಾದಂಥ ಒಂದು ಸಾಧನೆಯಾಗಿದೆ. ಇದಕ್ಕಾಗಿ ಧ್ಯಾನ ಕೇಂದ್ರ ಅತ್ಯವಶ್ಯ. ಮೊಟ್ಟ ಮೊದಲು vipassana ಧ್ಯಾನ ಕೇಂದ್ರದಲ್ಲಿ ಮಾತ್ರ ಕಲಿಯಲು ಸಾಧ್ಯವಾಗುತ್ತೆ. ಈ ಧ್ಯಾನಕ್ಕೆ ಶರೀರ ಮತ್ತು ಮನಸ್ಸಿನ ಚೌಕಟ್ಟು ಧ್ಯಾನದ ವಸ್ತು ಮತ್ತು ಇದರ ಗುರಿ ಆಳ ಮನಸ್ಸನ್ನು ಅದರ ರಾಗ, ದ್ವೇಷ ಇತ್ಯಾದಿ ವಿಕಾರಗಳಿಂದ ಸಂಪೂರ್ಣವಾಗಿ ನಿರ್ಮಲ ಮಾಡೋದೇ ಆಗಿದೆ. ಈ ಸಾಧನೆಯಿಂದ ಮನಸ್ಸು ಸಂಪೂರ್ಣವಾಗಿ ನಿರ್ಮಲಗೊಂಡು ಮನುಷ್ಯ ಸಂಪೂರ್ಣವಾಗಿ ದುಃಖದಿಂದ ಮುಕ್ತನಾಗ್ತಾನೆ. ಈ ಸಂವೇದನೆಗಳ ಅರಿವು, ಇದನ್ನು ಭಾವನಾಮಯಿ ಪ್ರಜ್ಞೆ ಅಂತಾರೆ. ಈ ಪ್ರಜ್ಞೆಯ ಮುಖಾಂತರ ಮಾತ್ರ ಈ ಕೆಲಸ ಸಾಧ್ಯವಾಗುತ್ತೆ. ಈಗ ನಮ್ಮ ಮನಸ್ಸು vipassana ಧ್ಯಾನ ಮಾಡಲು ಸಂಪೂರ್ಣವಾಗಿ ಸಮರ್ಥವಾಗಿದೆ. ಈ ಧ್ಯಾನದಿಂದ ಆಗುವ ಪ್ರಯೋಜನವೇನು, ಇದು ಈಗ ನಮಗೆ ಈ ಕಾಲದಲ್ಲಿ ಎಷ್ಟು ಪ್ರಯೋಜನಕ್ಕೆ ಬರುತ್ತೆ ಅನ್ನೋದ್ರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳೋಣ. ನಮಸ್ಕಾರ. ನಮಸ್ಕಾರ. ಪ್ರಕೃತಿ ಈ ಅಗಾಧ ಸೃಷ್ಟಿನ ಕೆಲವು ನಿಯಮಗಳಿಗನುಸಾರವಾಗಿಯೇ ನಡೆಸುತ್ತೆ. ಈ ನಿಯಮಗಳು ಜೀವವಿರುವ ಇಲ್ಲದಿರುವ ಎಲ್ಲ ವಸ್ತುಗಳಿಗೂ ಸಮಾನ ರೂಪದಲ್ಲಿ ಅನ್ವಯವಾಗುತ್ತೆ. ಮರ, ಗಿಡ, ಬಳ್ಳಿಗಳು ಹೂ, ಕಾಯಿ, ಹಣ್ಣುಗಳನ್ನು ಈ ನಿಯಮಗಳಿಗನುಸಾರವಾಗಿಯೇ ಬಿಡುತ್ತವೆ. ಕ್ರಿಮಿಕೀಟ ಪತಂಗಗಳಿಂದ ಹಿಡಿದು ದೇವತೆಗಳು ಬ್ರಹ್ಮರುಗಳವರೆಗೆ ಈ ನಿಯಮಕ್ಕೆ ಬದ್ಧರು. ಸೂರ್ಯ ಚಂದ್ರಾದಿ ಆಕಾಶ ಕಾಯಗಳು ಸಹ ಈ ನಿಯಮಕ್ಕೆ ಹೊರತಲ್ಲ. ಈ ಸಾರ್ವಭೌಮ ನಿಯಮಗಳನ್ನು ಧರ್ಮ ಅಂತಾರೆ, ಋತ ಅಂತಾರೆ, ಇದನ್ನೇ ಸತ್ಯ ಅಂತಾರೆ. ಧರ್ಮ ಅಂದರೆ ಸ್ವಭಾವ ಸಹ ಹೌದು. ಉರಿಯುವುದು ಉರಿಸುವುದು ಬೆಂಕಿಯ ಧರ್ಮ, ತಣ್ಣಗಿರುವುದು ತಣ್ಣಗಾಗಿಸುವುದು ಹಿಮದ ಧರ್ಮ, ಬೀಸುವುದು ಗಾಳಿಯ ಧರ್ಮ. ಹೀಗೆ ಧರ್ಮ ಅಂದರೆ ಸ್ವಭಾವ ಸಹ. ಈ ಧರ್ಮ ಸಾರ್ವಕಾಲಿಕವಾದುದು, ಸನಾತನವಾದುದು. ಅಂದರೆ ಈ ಧರ್ಮ ಹಿಂದೆಯೂ ಹೀಗೆ ಇತ್ತು, ಈಗಲೂ ಹೀಗೆ ಇದೆ, ಮತ್ತು ಮುಂದೆಯೂ ಹೀಗೆ ಇರುತ್ತೆ. ಈ ಧರ್ಮಕ್ಕೆ ಪಕ್ಷಪಾತವಿಲ್ಲ, ಭೇದವಿಲ್ಲ. ಹೆಣ್ಣು ಗಂಡು ಅನ್ನುವ ಭೇದವಿಲ್ಲ, ಪಂಡಿತ ಪಾಮರ ಅನ್ನುವ ಭೇದವಿಲ್ಲ, ಬಡವ ಬಲ್ಲಿದ ಅನ್ನುವ ಭೇದವಿಲ್ಲ, ಯಾವ ಮತ ಪಂಥಗಳ ಭೇದವಿಲ್ಲದೆ ಎಲ್ಲರಿಗೂ ಇದು ಎಲ್ಲ ಕಾಲದಲ್ಲೂ ಒಂದೇ ರೂಪದಲ್ಲಿ ಅನ್ವಯವಾಗುತ್ತೆ.
ಈ ಧರ್ಮದ ಒಂದು ಗುಣ ಅಂದರೆ ಇದು ಎಲ್ಲವನ್ನೂ ಶುದ್ಧ ರೂಪದಲ್ಲಿ ಸೃಷ್ಟಿಸುತ್ತದೆ ಮತ್ತು ಶುದ್ಧ ರೂಪದಲ್ಲೇ ಇರಬೇಕು ಅಂತ ಸಹ ಬಯಸುತ್ತೆ. ಶುದ್ಧವಾದ ನೀರು, ಶುದ್ಧವಾದ ಗಾಳಿ, ಶುದ್ಧವಾದ ಬೆಳಕು ಜೀವಕ್ಕೆ ಪೂರಕವಾಗುತ್ತೆ. ಇದೇ ನೀರು, ಇದೇ ಗಾಳಿ ಅಶುದ್ಧವಾದಾಗ ಅವು ಜೀವಕ್ಕೆ ಮಾರಕವಾಗುತ್ತೆ. ಹಾಗೆ ಮನುಷ್ಯನ ಮನಸ್ಸನ್ನು ಶುದ್ಧವಾಗಿರಬೇಕು ಅಂತ ಪ್ರಕೃತಿ ಬಯಸುತ್ತೆ. ಆದರೆ ಮನುಷ್ಯ ತನ್ನ ಅಜ್ಞಾನದಿಂದಾಗಿ ರಾಗ, ದ್ವೇಷ ಇತ್ಯಾದಿ ವಿಕಾರಗಳನ್ನು ಉತ್ಪನ್ನ ಮಾಡಿಕೊಂಡಾಗ ಒಡನೆಯೇ ಪ್ರಕೃತಿ ಮನುಷ್ಯನನ್ನು ದಂಡಿಸುತ್ತೆ. ಸಿಟ್ಟು ಬಂದಾಗ ಮನುಷ್ಯ ಒಡನೆಯೇ ದುಃಖಿಯಾಗ್ತಾನೆ, ಅಸೂಯೆ ಬಂದಾಗ ಒಡನೆಯೇ ದುಃಖಿಯಾಗ್ತಾನೆ. ಇದಕ್ಕೆ ಕಾರಣ ಪ್ರಕೃತಿ ಅವನನ್ನು ಒಡನೆಯೇ ದಂಡಿಸುತ್ತೆ. ಅದೇ ರೀತಿಯಲ್ಲಿ ಮನುಷ್ಯನ ಮನಸ್ಸಿನಲ್ಲಿ ಪ್ರೀತಿ, ಕರುಣೆ, ದಯೆ ಇತ್ಯಾದಿ ಸದ್ಗುಣಗಳು ತಲೆದೋರಿದಾಗ ಒಡನೆಯೇ ಮನಸ್ಸು ಆನಂದಗೊಳ್ಳುತ್ತೆ. ಅಂದರೆ ಪ್ರಕೃತಿ ಇವನಿಗೆ ಆನಂದವನ್ನು ಬಹುಮಾನ ರೂಪದಲ್ಲಿ ಕೊಟ್ಟಿದೆ. ಈ ರೀತಿ ದಂಡನೆಗೂ ಅಪರಾಧಕ್ಕೂ ಮಧ್ಯೆ ಯಾವ ಕಾಲ ವಿಳಂಬವೂ ಈ ಪ್ರಕೃತಿಯಲ್ಲಿಲ್ಲ. ಅಂದರೆ ಮನುಷ್ಯ ತಪ್ಪು ಮಾಡಿದೊಡನೆಯೇ ಶಿಕ್ಷೆಗೆ ಗುರಿಯಾಗುತ್ತಾನೆ. Justice delayed is justice denied ಅಂತ ಒಂದು ವಾಕ್ಯ ಇದೆ. ಅಂದರೆ ಸಕಾಲಕ್ಕೆ ಸಿಕ್ಕದೇ ಇರುವ ನ್ಯಾಯ ಸಿಕ್ಕರೂ ಒಂದೇ, ಸಿಗದಿದ್ದರೂ ಒಂದೇ. ಆದರೆ ಪ್ರಕೃತಿಯಲ್ಲಿ ಅಪರಾಧಕ್ಕೂ ಮತ್ತು ದಂಡನೆಗೂ ಮಧ್ಯೆ ಯಾವ ವಿಳಂಬವೂ ಇರೋದಿಲ್ಲ ಮತ್ತು ಯಾವ ತಾರತಮ್ಯವೂ ಇಲ್ಲದೆ ಇದು ದಂಡಿಸುವ ಸ್ಥಳದಲ್ಲಿ ದಂಡನೆಯನ್ನು ಕೊಡುತ್ತೆ. ಈ ಅಗಾಧ ಧರ್ಮವನ್ನು, ಇದರ ಅರಿವು ಬುದ್ಧರುಗಳ ಬೋಧಿಯಾಗಿದೆ, ಜ್ಞಾನಿಗಳ ಜ್ಞಾನವಾಗಿದೆ. ಇದು ಒಂದು ರೀತಿಯಲ್ಲಿ ನಮ್ಮ ಮನುಷ್ಯ ಸಮಾಜದ ಟ್ರಾಫಿಕ್ ರೂಲ್ಸ್ ಅಂದರೆ ಸಂಚಾರಿ ನಿಯಮಕ್ಕೆ ನಿಯಮದ ತರಹ ಇದೆ. ಅಂದರೆ ಒಬ್ಬ ವ್ಯಕ್ತಿ ತನ್ನ ವಾಹನ ಯಾವುದಿದೆಯೋ ಅದನ್ನು ಈ ನಿಯಮಗಳಿಗೆ ಅನುಸಾರವಾಗಿ ಓಡಿಸ್ತಾ ಇದ್ದರೆ, ಅಂದರೆ ಒಬ್ಬ ಸ್ಕೂಟರಿನವ ಆದರೆ ಅವನ ಹತ್ರ ಡ್ರೈವಿಂಗ್ ಲೈಸೆನ್ಸ್ ಇದೆ, ಮತ್ತು ಇನ್ಶೂರೆನ್ಸು ಜೀವಂತವಾಗಿದೆ, ಅವನು ಹೆಲ್ಮೆಟ್ ಹಾಕ್ಕೊಂಡಿದ್ದಾನೆ, ಸ್ಪೀಡ್ ಲಿಮಿಟ್ ನೋಡಿ ಓಡಿಸ್ತಾ ಇದ್ದಾನೆ. ಅಂದರೆ ಅವನು ತಾನು ಸುರಕ್ಷಿತವಾಗಿ ತನ್ನ ಗಮ್ಯಸ್ಥಾನವನ್ನು ತಲುಪ್ತಾನೆ ಮತ್ತು ಇತರರಿಗೂ ಇವನಿಂದ ಯಾವ ತೊಂದರೆಯೂ ಆಗೋದಿಲ್ಲ. ಅಥವಾ ಟ್ರಾಫಿಕ್ ಪೊಲೀಸ್ ಅಂದರೆ ಯಾವ ಅಧಿಕಾರಿ ಅಲ್ಲಿ ಇದನ್ನು ನೋಡೋಕೆ ನಿಂತಿರ್ತಾನೆ, ಅವನು ಇವನನ್ನು ಹಿಡಿಯೋದು ಇಲ್ಲ, ಇವನನ್ನು ದಂಡಿಸೋದೂ ಇಲ್ಲ. ಏಕೆಂದರೆ ಈ ಟ್ರಾಫಿಕ್ ಪೊಲೀಸ್ ಸಹ ನಿಯಮಗಳಿಗನುಸಾರವಾಗಿಯೇ ನಡೀತಾ ಇರ್ತಾನೆ. ಈ ರೀತಿಯಲ್ಲಿ ಯಾವುದೇ ವ್ಯಕ್ತಿ ತನ್ನ ಜೀವನದಲ್ಲಿ ಈ ಧರ್ಮಕ್ಕೆ ಅನುಸಾರವಾಗಿ ನಡೀತಾ ಇದ್ದರೆ ಇವನಿಗೆ ಯಾವ ದುಃಖವೂ ಬರೋದಿಲ್ಲ. ಅಂದರೆ ದುಃಖ ಬಂದ್ರೂ ಅದನ್ನು ಹೇಗೆ ನಿವಾರಿಸ್ಕೊಳ್ಬಹುದು ಅನ್ನೋದು ಇವನಿಗೆ ಅರ್ಥವಾಗುತ್ತೆ. ಧರ್ಮೋ ರಕ್ಷತಿ ರಕ್ಷಿತಃ ಅನ್ನುವ ಒಂದು ಮಾತಿದೆ. ಅಂದರೆ ನಾವು ಧರ್ಮವನ್ನು ನಮ್ಮಲ್ಲಿ ಪಾಲಿಸಿದರೆ ಧರ್ಮವು ನಮ್ಮನ್ನು ರಕ್ಷಿಸುತ್ತದೆ. ಈ ಅಗಾಧವಾದ ಧರ್ಮವನ್ನು ಜನಸಾಮಾನ್ಯರಿಗೆ ತಿಳಿ ಹೇಳಲಿ ಅಂತ ಪ್ರಕೃತಿ ಲೋಕಗುರುಗಳನ್ನು ಕಾಲಕಾಲಕ್ಕೆ ಕಳಿಸುತ್ತೆ. ಈ ಗುರುಗಳು ಮನುಷ್ಯರಿಗೆ ಅರ್ಥವಾಗುವ ರೀತಿ ಅತ್ಯಂತ ಸರಳವಾದ ಸ್ಪಷ್ಟವಾದ ಭಾಷೆಯಲ್ಲಿ ಇದನ್ನು ಅತ್ಯಂತ ಕರುಣೆಯಿಂದ ಬೋಧಿಸ್ತಾರೆ. ಇದನ್ನು ಅರ್ಥ ಮಾಡಿಕೊಂಡು ಇದಕ್ಕನುಸಾರವಾಗಿ ನಡಿಬೇಕಾದ್ದು ನಮ್ಮ ಕರ್ತವ್ಯವಾಗಿದೆ. ಇದನ್ನು ಬಿಟ್ಟು ನಾವು ಏನನ್ನು ಮಾಡಿದರೂ ತೊಂದರೆಗೆ ಸಿಕ್ಕಾಕ್ಕೊಳ್ತೀವಿ. ಗುರು ಎಷ್ಟೇ ಮಹಿಮಾವಂತನಾಗಿರಲಿ, ಶಿಷ್ಯನ ಬಗ್ಗೆ ಆತನಿಗೆ ಎಷ್ಟೇ ಅಕ್ಕರೆ ಇರಲಿ, ಯಾವ ಗುರುವು ಯಾವ ಶಿಷ್ಯನಿಗೂ ಮುಕ್ತಿಯನ್ನು ಕೊಡಲಾರ. ಅಷ್ಟೇ ಅಲ್ಲ, ಯಾವ ಅಗೋಚರ ಶಕ್ತಿ ಸಹ ಯಾರಿಗೂ ಮುಕ್ತಿಯನ್ನು ಕೊಡಲಾರದು. ಮುಕ್ತಿಯ ಮಾರ್ಗದಲ್ಲಿ ಪ್ರತಿ ವ್ಯಕ್ತಿ ತಾನೇ ನಡಿಬೇಕಾಗತ್ತೆ. ಇದನ್ನು ಹೆಚ್ಚು ಸ್ಪಷ್ಟ ಮಾಡೋದಕ್ಕೋಸ್ಕರ buddha ನ ಕಾಲದ ಒಂದು ನಿದರ್ಶನ. buddha ಶ್ರಾವಸ್ತಿಯಲ್ಲಿ ಪ್ರತಿನಿತ್ಯ ಸಂಜೆ ಈ ಧರ್ಮವನ್ನು ಜನಸಾಮಾನ್ಯರಿಗೆ ಸ್ಪಷ್ಟಪಡಿಸೋದಕ್ಕೋಸ್ಕರ ಬೋಧಿಸ್ತಾ ಇದ್ದ. ಒಂದು ದಿನ ಒಬ್ಬ ಸದ್ಗೃಹಸ್ಥ ಬಂದು buddha ನನ್ನು ಕೇಳಿದ, ಭಂತೆ, ನನ್ನನ್ನು ಒಂದು ಪ್ರಶ್ನೆ ಕಾಡುತ್ತೆ, ಕೇಳಲೇನು ಅಂದ. ಕೇಳಪ್ಪ, ಅದಕ್ಕೇನು ಅಂದ buddha. ನಿಮ್ಮಲ್ಲಿ ಬರುವ ಹಲವು ಮಂದಿಯಲ್ಲಿ ಕೆಲವರು ಆಗಲೇ ತಮ್ಮ ಗುರಿಯಾದ ದುಃಖ ಮುಕ್ತಿಯನ್ನು ತಲುಪಿಬಿಟ್ಟಿದ್ದಾರೆ ಅನ್ನೋದು ಅವರ ನಡೆನುಡಿಯಿಂದ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಇನ್ನು ಕೆಲವರು ತಡವಿಲ್ಲದೆ ದುಃಖ ಮುಕ್ತರಾಗ್ತಾರೆ ಅನ್ನೋದು ಸಹ ಅವರ ನಡೆನುಡಿಯಿಂದ ಸ್ಪಷ್ಟವಾಗುತ್ತೆ. ಇನ್ನು ಕೆಲವರಲ್ಲಿ ಸತ್ಪರಿವರ್ತನೆ ಆರಂಭವಾಗಿದೆ ಅನ್ನೋದು ಕೂಡ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆದರೆ ಭಂತೆ, ನನ್ನಂಥ ಕೆಲವರು ನಮ್ಮಲ್ಲಿ ಯಾವ ಪರಿವರ್ತನೆಯೂ ಇಲ್ಲ. ನಾನು ಇಲ್ಲಿ ಬರಲಾರಂಭಿಸಿದ ದಿನದಿಂದ ಈ ದಿನದವರೆಗೆ ನನ್ನಲ್ಲಿ ಯಾವ ಪರಿವರ್ತನೆಯೂ ಬರಲಿಲ್ಲ. ಭಂತೆ, ನೀವು ಮಹಾಮಹಿಮಾವಂತರು, ಮಹಾನ್ ಕರುಣಾಳುಗಳು ಸಹ. ನಿಮ್ಮಂಥವರ ಬಳಿ ಬಂದು ನಾವು ಮುಕ್ತರಾಗದೇ ಇದ್ದರೆ ಏನು ಪ್ರಯೋಜನ? ಅದಕ್ಕಾಗಿ ನೀವು ನಿಮ್ಮ ಶಕ್ತಿಯನ್ನು ಬಳಸಿ ನಮ್ಮನ್ನೇಕೆ ಮುಕ್ತರನ್ನಾಗಿ ಮಾಡಬಾರದು ಅನ್ನುವ ಪ್ರಶ್ನೆ ನನ್ನನ್ನು ಕಾಡುತ್ತೆ ಅಂತ ಕೇಳ್ದ. buddha ನಸುನಕ್ಕ, ನೀನು ಯಾವ ಊರಿನವನಪ್ಪ ಅಂತ ಕೇಳ್ದ. ನಾನು ಇದೇ ಶ್ರಾವಸ್ತಿಯವನೇ ಅಂದ. ಆದರೆ ನಿನ್ನ ಮುಖಲಕ್ಷಣ ನೋಡಿದರೆ ನೀನು ಶ್ರಾವಸ್ತಿಯವನ ತರಹ ಕಾಣಿಸೋದಿಲ್ವಲ್ಲ ಅಂದ. ಓ, ಅದು ನಿಜ, ನಾನು ಮಗಧ ದೇಶದ ರಾಜಧಾನಿ ರಾಜಗಿರಿಯವ, ಇಲ್ಲಿ ಕೆಲವು ವರ್ಷಗಳಿಂದ ವಾಸವಾಗಿದ್ದೀನಿ ಅಂತ ಹೇಳ್ದ. ಹಾಗಿದ್ರೆ ನೀನು ರಾಜಗಿರಿಯ ಸಂಪರ್ಕವನ್ನು ಸಂಪೂರ್ಣವಾಗಿ ಕಡ್ಕೊಂಡು ಬಿಟ್ಟಿದೆಯೋ ಅಥವಾ ಆಗೀಗ ಹೋಗ್ತಾ ಇರ್ತೀಯೋ? ಅಲ್ಲಿ ನನ್ನ ಬಂಧುಗಳಿದ್ದಾರೆ, ನನ್ನ ವ್ಯವಹಾರ ಇದೆ, ನಾನು ಮೇಲೆ ಮೇಲೆ ರಾಜಗಿರಿಗೆ ಹೋಗ್ತಾ ಇರ್ತೀನಿ ಅಂದ. ಹಾಗಾದರೆ ನಿನಗೆ ರಾಜಗಿರಿಯ ಮಾರ್ಗ ಸ್ಪಷ್ಟವಾಗಿ ಗೊತ್ತು. ನಿನ್ನ ಇಲ್ಲಿ ನಿನ್ನ ಮಿತ್ರರು ಯಾರಾದರೂ ರಾಜಗಿರಿಯ ಮಾರ್ಗವನ್ನು ಕೇಳಿದರೆ ನೀನು ಹೇಳ್ತೀಯೋ ಅಥವಾ ರಹಸ್ಯ ಮಾಡ್ತೀಯೋ ಅಂದ. ರಹಸ್ಯವೇನು ಬಂತು ಸ್ವಾಮಿ, ನಾನು ಬಹಳ ಸ್ಪಷ್ಟವಾಗೇ ಹೇಳ್ತೀನಿ. ಇಲ್ಲಿಂದ ಹೊರಡಿ, ಹೀಗೆ ಹೋಗಿ, ಹೀಗೆ ಹೋಗಿ, ಹೀಗೆ ಹೋಗಿ ನೀವು ವಾರಾಣಸಿಯನ್ನು ತಲುಪ್ತೀರಿ. ಅಲ್ಲಿಂದ ಹೊರಟು ಹೀಗೆ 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 ಹೋದರೆ ನೀವು ಗಯೆಯನ್ನು ತಲುಪ್ತೀರಿ. ಅಲ್ಲಿಂದ ಹೀಗೆ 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 ಹೋದರೆ ನೀವು ರಾಜಗಿರಿಯನ್ನು ತಲುಪ್ತೀರಿ ಅಂತ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಓ, ಹಾಗಾದರೆ ನಿನ್ನಿಂದ ಮಾರ್ಗವನ್ನು ಕೇಳಿದ ಪ್ರತಿ ವ್ಯಕ್ತಿಯು ರಾಜಗಿರಿಯನ್ನು ತಲುಪಿದಾರೇನು? ಎಲ್ಲಿಂದ ಬಂತು ಸ್ವಾಮಿ? ಆ ಮಾರ್ಗದಲ್ಲಿ ಒಂದು ಹೆಜ್ಜೆಯನ್ನು ಸಹ ಇಡದೆ ವ್ಯಕ್ತಿಗಳು ಹೇಗೆ ರಾಜಗಿರಿಯನ್ನು ತಲುಪ್ತಾರೆ? ಓ, ಇದನ್ನೇ ನಾನು ನಿನಗೆ ಹೇಳಬಯಸಿದ್ದು. ದುಃಖದಿಂದ ಕೂಡಿದ ಈ ಸ್ಥಳದಿಂದ ನಡೆ ನಡೆದು ದುಃಖ ಮುಕ್ತಿಯ ಆ ಸ್ಥಳವನ್ನು ತಲುಪಿದವ ನಾನು. ನನಗೆ ಈ ಮಾರ್ಗ ಸ್ಪಷ್ಟವಾಗಿ ಗೊತ್ತಿದೆ. ಹೀಗೆ ನಡೆಯಿರಿ ಅಂತ ಮಾರ್ಗದರ್ಶನ ಮಾಡೋದಷ್ಟೇ ನಮ್ಮ ಕೆಲಸ, ನಡಿಬೇಕಾದ್ದು ನೀವೇ ಅಂತ ಹೇಳ್ದ. ಈ ರೀತಿ ಪ್ರತಿ ವ್ಯಕ್ತಿಯು ತನ್ನ ದುಃಖ ಮುಕ್ತಿಯ ಮಾರ್ಗದಲ್ಲಿ ತಾನೇ ನಡಿಬೇಕಾಗುತ್ತೆ. ಹಿಂದೂ, ಮುಸಲ್ಮಾನ, ಬೌದ್ಧ, ಜೈನ, ಸಿಖ ಇವೆಲ್ಲ ಸಂಪ್ರದಾಯದ ಹೆಸರುಗಳು. ಈ ಎಲ್ಲ ಸಂಪ್ರದಾಯಗಳ ತಿರುಳು ಒಂದೇ, ಅದು ಧರ್ಮ. ಈ ಬಾಹ್ಯ ಆಚರಣೆಗಳು ಇದರ ಸಿಪ್ಪೆ ಮಾತ್ರ. ಯಾವುದಾದರೂ ಒಂದು ವಿಶೇಷ ಬಗೆಯ ಜಟೆಯೋ ಶಿಖೆಯೋ ಅಥವಾ ಹಣೆಯಲ್ಲಿ ಹಚ್ಚಿಕೊಳ್ಳುವ, ಭುಜದ ಮೇಲೆ ಎದೆಯ ಮೇಲೆ ಹಚ್ಚಿಕೊಳ್ಳುವ ಚಿಹ್ನೆಗಳೋ, ತೊಟ್ಟುಕೊಳ್ಳುವ ರುದ್ರಾಕ್ಷಿ, ತುಳಸಿ, ಮಣಿಮಾಲೆಗಳೋ, ದಾರಗಳೋ, ಅಥವಾ ವಿಶೇಷವಾದ ಧಾರ್ಮಿಕ ಉಡುಗೆ ತೊಡುಗೆಗಳೋ, ಮಾಡುವ ಪೂಜೆ ಪುನಸ್ಕಾರ, ಹಬ್ಬ ಹರಿದಿನ, ವ್ರತ, ನೋಹಿ ಇತ್ಯಾದಿಗಳು, ಯಾತ್ರೆ ತೀರ್ಥಗಳು, ಜಾತ್ರೆ ಉತ್ಸವಗಳು, ಇವೆಲ್ಲ ಕೇವಲ ಬಾಹ್ಯ ಸಿಪ್ಪೆಗಳು ಮಾತ್ರ. ಈಗ ನಿತ್ಯ ಪೂಜೆಯಿಂದ ಹಿಡಿದು ಯಾಗ ಯಜ್ಞಾದಿಗಳವರೆಗೆ ಮಾಡುವ ಎಲ್ಲ ಬಾಹ್ಯ ಆಚರಣೆಗಳಿಗೂ ಒಂದು ಮೂಲ ಉದ್ದೇಶ, ಯಾವುದೋ ಒಂದು ಸರ್ವೇಶ್ವರನಾದ ಸೃಷ್ಟಿಕರ್ತನಾದ ದೈವ ಇದೆ, ಇದನ್ನು ನಾವು ಪೂಜೆ ಮಾಡಿದರೆ ಇದು ನಮಗೆ ಒಲೆದು ಸುಖ ಸೌಭಾಗ್ಯಗಳನ್ನು ಕೊಡುತ್ತೆ. ಇದನ್ನು ನಾವು ಪೂಜೆ ಮಾಡದೇ ಇದ್ದರೆ ಇದು ನಮಗೆ, ನನ್ನ ಬಂಧು ಮಿತ್ರರಿಗೆ ದುಃಖವನ್ನು ಕೊಡುತ್ತೆ.
ಇದನ್ನು ಒಲಿಸಿಕೊಳ್ಳೋದಕ್ಕಾಗಿ ಈ ಪೂಜೆ ಅಂತ ಮಾಡ್ತಾರೆ ಕೆಲವರು. ಕೆಲವರು ಇದನ್ನು ಮಾಡದೇ ಇದ್ದರೆ ಸಮಾಜ ಏನನ್ನುತ್ತೆ, ನೆರೆಕೆರೆಯವರು ಏನಂತಾರೆ ಅನ್ನುವ ಭಯದಿಂದ ಮಾಡ್ತಾರೆ. ಮತ್ತು ಕೆಲವರು ಇದನ್ನು ಮಾಡೋದ್ರಿಂದ ಸ್ಥಾನಮಾನ ಸಿಗ್ಬೋದು ಅಂತ ಸಹ ಮಾಡ್ಬೋದು. ಮುಖ್ಯವಾಗಿ ಮನಸ್ಸಿಗೆ ಇದರಿಂದ ಶಾಂತಿ ಸಿಕ್ಕುತ್ತೆ ಅಂತ ಮಾಡ್ತಾರೆ. ಇದಕ್ಕಾಗಿ ಬಹಳ ಸಮಯವೂ, ಸಾಕಷ್ಟು ಹಣವೂ ಮತ್ತು ಬಹಳ ಶ್ರಮವೂ ವ್ಯಯವಾಗುತ್ತೆ. ಆದರೆ ಇದಕ್ಕೆ ತಕ್ಕ ಪ್ರಯೋಜನ ನಮಗೆ ಸಿಗ್ತಾ ಇದೆಯೇ ಅನ್ನೋದನ್ನು ನಾವು ನೋಡಬೇಕು. ಬಂಧುಗಳೇ, ನಾವು ವೈಜ್ಞಾನಿಕ ಯುಗದಲ್ಲಿ ಬದುಕ್ತಾ ಇದ್ದೀವಿ. ಹಿಂದೆ ಕಾಲ್ನಡಿಗೆಯಲ್ಲೋ ಎತ್ತಿನ ಗಾಡಿಯಲ್ಲೋ ಓಡಾಡ್ತಾ ಇದ್ವಿ. ಈಗ ವಿಮಾನದಲ್ಲಿ ಯಾತ್ರೆ ಮಾಡ್ತೀವಿ. ಅಂದರೆ ಕಾಲ ಇಷ್ಟೆಲ್ಲ ಮುಂದುವರೆದಿದೆ. ಆದರೆ ನಾವು ನಮ್ಮ ನಂಬಿಕೆಗಳನ್ನು, ಆಚರಣೆಗಳನ್ನು ಪ್ರಶ್ನಿಸುವ ಮನೋವೈಜ್ಞಾನಿಕ ಸ್ವಭಾವವನ್ನು ಬೆಳೆಸ್ಕೊಳ್ಬೇಕಾಗಿದೆ. ಈ ರೀತಿಯ ಎಲ್ಲ ಶ್ರಮದಿಂದ ನನಗೆ ನಿಜವಾಗಿ ಏನಾದರೂ ಪ್ರಯೋಜನವಾಗ್ತಾ ಇದೆಯೇ ಅನ್ನೋದನ್ನು ನೋಡಬೇಕು. ಈ ಎಲ್ಲ ಬಾಹ್ಯ ಆಚರಣೆಗಳು ಸಹ ಮೇಲ್ಮನಸ್ಸಿನ ಚಟುವಟಿಕೆಯಾಗಿದೆ. ಹಾಗಾಗಿ ಇದರಲ್ಲಿ ಮನಃಶುದ್ಧಿ ಬಹಳ ಕಡಿಮೆ. ಮನಃಶುದ್ಧಿಗಾಗಿ ಬೇರೆ ಏನಾದರೂ ಮಾರ್ಗ ಇದೆಯೇ ಅಂದರೆ ಖಂಡಿತ ಇದೆ. ಯಾವುದಾದರೂ ಒಂದು ಧ್ಯಾನ, ಈ ಧ್ಯಾನದಲ್ಲಿ ನಮ್ಮ ಶರೀರದ ಮೇಲೆ ತೋರಿ ಬರುವ ಸಂವೇದನೆಗಳನ್ನು ಅರಿತು ಇವುಗಳಿಗೆ ರಾಗದ ಅಥವಾ ದ್ವೇಷದ ಪ್ರತಿಕ್ರಿಯೆ ಮಾಡದೆ ಈ ಎಲ್ಲ ಸಂವೇದನೆಗಳು ಸ್ವಭಾವವೂ ಪರಿವರ್ತನೆಯಾಗುವಂಥದೇ ಎಂದು ಅರ್ಥ ಮಾಡಿಕೊಂಡು ನಾವು ಸಮತೆಯಲ್ಲಿ ನೆಲೆಗೊಂಡರೆ, ಅಂದರೆ ತಟಸ್ಥ ಭಾವದಲ್ಲಿ, ಸಾಕ್ಷಿ ಭಾವದಲ್ಲಿ ನೆಲೆಗೊಂಡರೆ ನಮ್ಮ ಮನಸ್ಸು ನಿಧಾನವಾಗಿ ಈ ವಿಕಾರಗಳಿಂದ ಹೊರಬರುತ್ತೆ ಮತ್ತು ಈ ವಿಕಾರಗಳನ್ನು ಉತ್ಪನ್ನ ಮಾಡಿಕೊಳ್ಳುವ ಸ್ವಭಾವವು ಮಾರ್ಪಟ್ಟು ನಾವು ಸಂಪೂರ್ಣವಾಗಿ ದುಃಖದಿಂದ ಮುಕ್ತರಾಗಬಹುದು. ಈ ಧ್ಯಾನ ವಿಪಶ್ಯನವೇ ಆಗಬೇಕೆಂದೇನೂ ಇಲ್ಲ. ಯಾವುದೇ ಧ್ಯಾನದಲ್ಲಿ ಈ ಬಗೆಯ ಬೋಧನೆ ಇದ್ದರೆ ಅಂಥ ಧ್ಯಾನವನ್ನು ಅನುಸರಿಸೋದ್ರಿಂದ ನಾವು ದುಃಖದಿಂದ ಮುಕ್ತರಾಗಿ ಶಾಂತಿಯನ್ನು ಪಡಿಬಹುದು. ಆದರೆ ಇದನ್ನು ಮಾಡೋದಕ್ಕೆ ನಮ್ಮ ಒಳಗಿನಿಂದನೇ ಒಂದು ಪ್ರತಿರೋಧ ಇದೆ. ಅದಂದರೆ ಕುವೆಂಪು ಅವರ ಭಾಷೆಯಲ್ಲಿ ಹೇಳಬೇಕಾದ್ರೆ, ನೊಣ ಮೀಸೆಯ ಹುಳು ಹೆಜ್ಜೆಯ ಎಣಿಸುವ ಬಿಜ್ಜೆಯ ಬಲ್ಲ, ತನ್ನಾತ್ಮವ ತಾನರಿಯುವ ಸಾಧನೆಯೊಂದನೇ ಒಲ್ಲ. ಅಂದರೆ ನೊಣದ ಮೀಸೆಯನ್ನು ಎಣಿಸುವ ವಿದ್ಯೆಯನ್ನು, ಎಣಿಸುವ ಕೆಲಸವನ್ನು ಬೇಕಾದರೂ, ಎಣಿಸುವ ವಿದ್ಯೆಯನ್ನು ಬೇಕಾದ್ರೂ ನಾವು ಕಲಿತೀವಿ. ಹುಳುವಿನ ಹೆಜ್ಜೆಯನ್ನು ಎಣಿಸುವ ವಿದ್ಯೆಯನ್ನು ಬೇಕಾದರೂ ಕಲಿತೀವಿ. ಆದರೆ ಈ ದೇಹ ಮತ್ತು ಮನಸ್ಸು ಅಂದರೆ ಏನು, ನಮ್ಮ ನಿಜವಾದ ಸ್ವರೂಪ ಏನು ಅನ್ನೋದನ್ನು ಕಲಿಯೋದಕ್ಕೆ ನಾವು ಹಿಂಜರಿತೀವಿ. ಈ ಕಾರಣದಿಂದಾಗಿ ನಾವು ಶಾಶ್ವತವಾದ ದುಃಖಕ್ಕೆ ಒಳಗಾಗಿರ್ತೀವಿ. ಈಗ ಈ ಬಗೆಯ ಸಾಧನೆ ಮಾಡೋದರಿಂದ ನಾವು ದುಃಖದಿಂದ ಹೊರಗೆ ಬರಬಹುದು.
ಮನುಷ್ಯ ಯಾವುದೇ ಸಂಪ್ರದಾಯಕ್ಕೆ ಸೇರಿರಲಿ, ಆ ಸಂಪ್ರದಾಯದ ತಿರುಳನ್ನು ಅರ್ಥ ಮಾಡಿಕೊಂಡು ಅದಕ್ಕನುಸಾರವಾಗಿ ನಡೆದರೆ ಅವನು ಒಬ್ಬ ಒಳ್ಳೆಯ ಹಿಂದುವೋ, ಒಬ್ಬ ಒಳ್ಳೆಯ ಜೈನನೋ, ಬೌದ್ಧನೋ, ಈಸಾಯಿಯೋ ಆಗ್ತಾನೆ.